ಅಣ್ಣ, ಇಲ್ಲಿಂದ ತೊಗೊಂಬಿಡೋಣ, ಹೆಂಗಿದಾವ? ಹಾಂ,
ಅದನ್ನೆಲ್ಲ ಮಾಡ ಈ ಸರ್ವೆ ಇಲ್ದಂಗೆ ಅಲ್ಲಿ ಏನೋ ಬರ್ರಿ ಕೊನೆವರೆಗೆ ಅವ್ರು ಹೆಂಗ್ ರೋಡ್ ನೋಡಿದಾರೆ ರೋಡ್.
ಎಲ್ಲ ಮಾತಾಡ್ಬೋದಾ? ಬೇಡ. ನಿಲ್ಲಿಸ್ಲಾ? ಬೇಡ.
ತಮ್ಮ ಹೆಸರು ಹೇಳ್ರಿ.
ರಾಧಾಕೃಷ್ಣ ಅಂತ
ಇಲ್ಲಿ ಏನು ಸಮಸ್ಯೆ ಆಗಿರೋದು?
ಸರ್. ಇಲ್ಲೇನಿಲ್ಲ, ನಕಾಶೆ ಒಂದು ಹತ್ರ ಇದೆ, ಅವ್ರು ರೋಡ್ ಮಾಡ್ತಾ ಇರೋದು ಒಂದು ಒಂದು ಜಾಗದಲ್ಲಿ. ಅದಕ್ಕೆ ನಾವು ಏನಾದರೂ ಕೇಳಿದರೆ ಅವರು ನಮ್ಮನ್ನು ದೌರ್ಜನ್ಯ ಮಾಡಿ ರೋಡ್ ಮಾಡೋಕ್ಕೆ ನೋಡ್ತಾರೆ ಸರ್.
ಯಾವ ರೀತಿ ದೌರ್ಜನ್ಯ ಮಾಡ್ತಾ ಇದಾರೆ ಅಂತೀರಿ?
ಸರ್ ಅದೇನಿಲ್ಲ, ನಕಾಶೆ ಕೇಳಿದರೆ ನೀವೆಲ್ಲಿ ನೀವು ಎಲ್ಲಿ ತಂದಿರಿ, ಏನಾಗಿದೆ ನಿಮ್ಮದು ಏನಂತ ಕೇಳ್ತಾರೆ ಸರ್. ಕೇಳಿದಾಗ ನಮ್ಮದು ನೋಡಿರಿ, ಅದ್ರ ಅದ್ರ ಪ್ರಕಾರ ಏನು ಪ್ರಕಾರ ಇದೆ ಅದ್ರ ಪ್ರಕಾರ ಮಾಡಿ, ನಾವು ಬೇಡ ಅಂತ ಹೇಳಲ್ಲ ಸರ್.
ಈಗ ಎಷ್ಟು ವರ್ಷದಿಂದ ಉಳುಮೆ ಮಾಡ್ತಾ ಇದ್ರಿ ಇಲ್ಲಿ?
ಸರ್ ನಾವು ಹೆಚ್ಚು ಕಡಿಮೆ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ sir, more than thirty years sir.
ಹ್ಞೂ.
ಈಗ ಅವರು ಕಂದಾಯ ಇಲಾಖೆಯವ್ರು ಏನಾದರೂ ಬಂದಿದ್ರೆ ಈ ಕಡೆ?
ಅವ್ರು ಬಂದರು ಸರ್, ಬಂದರೂ ಕೂಡ ಅವರು ಅದೇ ರಾಂಗ್ ಇನ್ಫಾರ್ಮೇಷನೇ ಕೊಟ್ಟಿದ್ದಾರೆ ಸರ್. ಅವರು ರಾಜಕೀಯ ವಿಚಾರವಾಗಿ ಅದು ಇರಬಹುದು ಅಥವಾ ಅವರೊಂದು ಅವ್ರದ್ದೇನು ತಿಳಿದಿದೆ ಗೊತ್ತಿಲ್ಲ.
ಯಾವ ಥರ?
ನಮ್ಮ ಪ್ರಕಾರ ಅವ್ರು ಹೇಳ್ತಾ ಇಲ್ಲ ಸರ್. ನಮ್ಮ ಪ್ರಕಾರ ನಾವು ಕೊಟ್ಟಿದ್ದೀವಿ, ಅವ್ರ ಪ್ರಕಾರ ಅವ್ರು ಕೊಡ್ತೀವಿ ಕೊಟ್ಟಿದ್ದಾರೆ. ಅದಾಗಿ ಅವರ ಅವ್ರ ಪ್ರಕಾರ ನಾವೇನಾದರೂ ಕೇಳಿದಾಗೆ ಅವ್ರು ನಮಗೇನು ಉತ್ತರನೇ ಕೊಡ್ತಾ ಇಲ್ಲ. ದಾಖಲಾತಿ ಕೇಳ್ತಾ ಇದ್ದೀವಿ, ದಾಖಲಾತಿನೂ ಕೊಡ್ತಾ ಇಲ್ಲ. ನಮ್ಮ ದಾರಿಗೆ ಏನಾದರೂ ಬೇಕು, ನಮ್ಮ ದಾರಿಗೆ ಇದೇ ದಾರಿಗೆ ಮಾಡ್ತಾ ಇದ್ದೀವಿ ಅಂತ ಗೊತ್ತಾದರೆ ಅವರು ಅದಕ್ಕೊಂದು ಆದೇಶ ಬೇಕಲ್ವಾ, ಅಟ್ಲೀಸ್ಟ್ ನಮಗೆ ನೋಟಿಸ್ ಕೊಡಬೇಕಲ್ವಾ? ಮತ್ತು ಯಾವುದೂ ಇಲ್ದಂಗೆ ಮಾಡ್ತಿದ್ದಾರೆ ಸರ್, ದೌರ್ಜನ್ಯ ಸರ್ ಇದು.
ನೀವೇನಾದರೂ ಪಿ ಡಬ್ಲ್ಯೂ ಡಿ ಇಲಾಖೆಗೆ ಹೋಗಿ ಇದೇ ಟೆಂಡರ್ ಆಗಿದೆ ಅಂತ ಕೇಳಿದಿರಾ?
ಟೆಂಡರ್ ಇಲಾಖೆ ಕೇಳಿದ್ವಿ ಸರ್, ಇಲ್ಲ ಅಂತೇಳಿ ಕೇಳಿದ್ರೆ ಅವ್ರು ಹೇಳ್ತಾ ಇಲ್ಲ ಸರ್. ಅವ್ರದ್ದೇ ಅವ್ರದ್ದೇ ಆದಂಥ ಶೈಲಿಯಲ್ಲಿ ಮಾತಾಡ್ತಾರೆ ಸರ್.
ನೀವೇನಾದರೂ ರೈಟಿಂಗೆಲ್ಲ ಏನಾದರೂ ಕೊಟ್ಟಿದ್ರೆ?
ರೈಟಿಂಗಲ್ಲಿ ಕೊಟ್ಟಿದ್ದೀವಿ ಸರ್.
ಕೊಟ್ಟಿದ್ರಿ, ಅದಕ್ಕೆ ನಿಮಗೆ ಮಾಹಿತಿ ಕೊಟ್ಟಿಲ್ಲ?
ಹೌದು ಸರ್. ಕೊಟ್ಟಿಲ್ಲ ಸರ್.
ಯಾಕೆ ಈ ಥರ ಮಾಡ್ತಾರಂತ
ಅದು ಅವರಿಗೆ ಗೊತ್ತು ಸರ್, ನಾವೇನು ಮಾಡೋಕ್ಕಾಗಲ್ಲ ಸರ್. ಈಗ ಅದು ನಮ್ಮನ್ನು ಯಾರಾದರೂ ಸ್ಪಂದನೆ ಮಾಡಿ ಬಂದು ಯಾರಾದರೂ ಅಧಿಕಾರಿಗಳು, ತಹಶೀಲ್ದಾರ್ ಆಗಿರ್ಬೋದು, ಎ ಡಬ್ಲ್ಯೂ ಆಗಿರ್ಬೋದು, ಅಥವಾ ಒಂದು ನಮ್ಮ ಏರಿಯಾ ಎಸ್ ಐ ಆಗಿರ್ಬೋದು, ಯಾರೇ ಆಗಿರಲಿ ನಮ್ಮನ್ನು ಕುಂದ್ರಿಸಿ ಈ ಥರ ಒಂದು ಏನಾದರೂ ಮಾಡಬೇಕಲ್ಲ ಸರ್, ಮಾತಾಡ್ಬೇಕು.
ನಿಮ್ಮನ್ನು ಕುಂದಿರಿಸಿ ಮಾತಾಡಿದ್ರೆ ನೀವು ಕೊಡೋಕೆ ರೆಡಿ ಇದ್ದೀರಾ?
ಆದರೆ ನೋಡೋಣ ಸರ್, ಅದು ಅವರು ಪದ್ಧತಿ ಪ್ರಕಾರ ಏನೈತೆ ಅದನ್ನ ಮಾಡ್ದ ಮಾಡೋದಿಲ್ಲ ಅಂದಾಗ ನಮ್ಮ ಜನಕ್ಕೂ ಅನುಕೂಲಕ್ಕೆ ಆಗ್ತದಂದರೆ ಅವರು ನಮ್ಮ ಜಾಗನ ಅವ್ರ ಕಡೆಗೆ ಇದು ಮಾಡ್ಕೊಂಡು ಕೊಟ್ಟರೆ ಅದು ಅದೇನು ಪರಿಹಾರ ಏನು ಕೊಡಬೇಕು ಅದನ್ನ ಕೊಟ್ಟರೆ ನಾವು ಬಿಡ್ತೀವಿ ಸರ್, ಬೇಡ ಅನ್ನಲ್ಲ.
ಈಗ ನಿಮ್ದು ಎಷ್ಟು ಎಕರೆ ಇದೆ ಇಲ್ಲಿ?
ಸರ್ ಸುಮಾರು ಒಂದು ಎರಡು ಎಕರೆ ಎರಡೂವರೆ ಎಕರೆ ಇದೆ ಸರ್. ನಾನು ಸಣ್ಣ ರೈತ ಸರ್. ಮತ್ತು ಅದರಲ್ಲೇ ಅದೆಲ್ಲ ಹೋದರೆ ನಾನು ಹೆಂಗೆ ಬದುಕೋದು ಹೆಂಗೆ ಸರ್? ಈಗ ತಮ್ಮದೇ ನಡೀತದಂತೇಳಿ ತಾವೇ ಮಾಡ್ಕೊಂತ ಹೋದರೆ ನನ್ನಂಥ ರೈತ ಬದುಕೋದು ಹೆಂಗೆ ಸರ್?
ಈಗ ಡಿ ಸಿ ತಹಸೀಲ್ದಾರ್ ಹತ್ರ ಏನಾದರೂ ಹೋಗಿದ್ರಾ?
ಹೋಗಿದ್ದೀವಿ ಸರ್.
ಏನು ಹೇಳಿದ್ರು?
ಅವರು ಅದನ್ನೇ ಹೇಳ್ತಾ ಇದ್ದಾರೆ ಸರ್, ಏ ಹೆಂಗೋ ಅನುಕೂಲ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ರಿ ಅಂತ ಹೇಳ್ತಿದ್ದಾರೆ ಸರ್. ಯಾರೂ ಬಂದಿಲ್ಲ ಸರ್. ಯಾರು ಪ್ರತಿಯೊಂದು ಯಾರೇ ಆಗಲಿ ಒಂದು ಅದಕ್ಕೊಂದು ಪ್ರಕ ಅದ್ರ ಪ್ರಕಾರ ಹೋದರೆ ನಾವೇನಾದರೂ ಒಂದು ಮಾತಾಡ್ಬೋದು ಸರ್. ಅವ್ರು ಏನಿಲ್ಲ ಸರ್, ಡೈರೆಕ್ಟ್ ದೌರ್ಜನ್ಯನೇ ಮಾಡ್ತಾರೆ ಸರ್.
ನಿಮ್ಮನ್ನ ಕೂರಿಸಿ ಯಾವ ಅಧಿಕಾರಿ ಇಲ್ಲಿವರೆಗೂ ಮಾತಾಡಿದ್ರ ಮಾತಾಡಿಲ್ಲ?
ಸರ್, ತಹಶೀಲ್ದಾರು ಬಂದಿದ್ರು ಸರ್. ಹಿಂಗೆ ಹಿಂಗೆ ನಾವು ಅರ್ಜಿ ಕೊಟ್ಟಿದ್ದೀವಿ ಯಾರಿಗೆ? ತಹಶೀಲ್ದಾರಿಗೆ. ನಕಾಶೆ ಎಲ್ಲಿದೆ ಅಲ್ಲಿ ಹೋಗ್ರಿ ಸರ್, ನಮ್ಮ ನಮ್ಮ ಹೊಲ್ದಾಗ ದಾರಿ ಇಲ್ಲ ಅಂತ ನಾವು ಅಡ್ವಾನ್ಸ್ ಕೊಟ್ಟಿದ್ದೀವಿ ಸರ್. ಈ ಈ ರೋ ರಸ್ತೆ ಬಗ್ಗೆ ಹತ್ತೊಂಬತ್ತು ನೂರ ಹದಿನೇಳು ಎರಡು ಸಾವಿರದ ಹದಿನೇಳು ಇಸ್ವಿನಲ್ಲಿದ್ದು ಕೂಡ ಕೋರ್ಟ್ನಲ್ಲಿ ಕೇಸ್ ನಡೀತದೆ sir. Case number O S number ತೊಂಬತ್ತೊಂಬತ್ತು ಸರ್. ನಾವು ಯಾಕೆ ಹೋಗಿದ್ದೀವಿ? ನೀವು ನಕಾಶೆಯಲ್ಲಿ ಎಲ್ಲಿದೆ ಅಲ್ಲಿ ಹೋಗ್ರಿ ಸರ್, ನಾವು ಬಡ ಬಡ ರೈತರು, ನಾವು ಕೊಡೋಕ್ಕಾಗಲ್ಲ, ನಾವೇನೀಗ ಅಡ್ಡಾಡೋಕ್ಕೆ ನಾವು ಬಿಟ್ಟಿದ್ದೀವಿ, ನಾವು ಇಲ್ಲ ಅಂತ ಮಾತಾಡೋಕ್ಕಲ್ಲ, ಹಂಗೆ ಹೋಗ್ರಂತೆ ನಾವು ಕೋರ್ಟ್ನಾಗಿದ್ದೀವಿ ಸರ್. ಅದನ್ನು ಹೇಳಿದ್ರು ಕೂಡ ತಹಶೀಲ್ದಾರು ಬಂದು ನೋಡಿ ಎಲ್ಲಿದೆ ಅಂತ ಆ ಕಡೆ ಹೋಗಿ ತೋರಿಸಿ ಸರ್. ತೋರಿಸಿದ ಮೇಲೆ ಅವರು ಮ್ಯಾಪ್ ನೋಡಿದ್ರು. ಮ್ಯಾಪ್ ನೋಡಿದ್ಮೇಲೆ ಅಲ್ಲಿದ್ದ ಇಲ್ಲಿವರೆಗೆ ನಮ್ಮ ಹತ್ರ ಏನಿಲ್ಲ ಸರ್. ಏನು ಮಾತಾಡೋಕೆ ಹೋದ್ರು ಕೂಡ ಸುಮ್ಮನೆ ಎದ್ದು ಅದೇ ಹೋಗ್ತಾರೆ ಸರ್. ನಾವು ಏನು ಮಾಡೋಕ್ಕಾಗತ್ತ? ಅದಲ್ದ ಈ ಟೆಂಡರ್ ಮೇಲೆ ನಾವು ಯಾವುದೋ ಸ್ಟೇ ಆರ್ಡರ್ ತಂದೀವಿ ಸರ್. ನಮ್ಗೆ ಇದೆಲ್ಲ ಗೊತ್ತಾಗಿ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರಂತ ಗೊತ್ತಾದ್ಮೇಲೆ ಕೂಡ ಸ್ಟೇ ಆರ್ಡರ್ ತಂದಮೇಲೆ ಕೊಟ್ಟರೆ ನಮ್ಗೆ ಯಾವುದೂ ಸ್ಪಂದನೆ ಮಾಡ್ತಾಯಿಲ್ಲ ಸರ್. ಯಾವುದೋ ಗೊತ್ತು ನಂಗೆ ಇದೇ ತಿಂಗಳು ಹದಿನೇಳನೇ ತಾ ಹದಿನಾರನೇ ತಾರೀಕು ತಹಶೀಲ್ದಾರು ಸರ್ವೇರು ಬಂದು ನಮ್ಮ ಹೊಲದಲ್ಲಿ ಎಷ್ಟು ನೂರ ಹತ್ತು ನೂರ ಆರು ಆ ಸರ್ವೆ ನಂಬರ್ನಲ್ಲಿ ಬಂದು ನಾವೇನು ಸರ್ ನಮ್ಮಲ್ದಲ್ಲೇ ನೀರು ಡೈವರ್ಟ್ ಮಾಡಿದ್ದೀವಿ ಹಳ್ಳಕ್ಕೆ, ನಾವು ಹಳ್ಳದ ಆ ಕಡೆಗೆ ಅಲ್ಲಿ ಬಿಟ್ಟಿದ್ದೀವಿ. ಅಯ್ಯ ಅದು ಹೆಂಗೆ ಬಿಟ್ಟರೆ ಹೆಂಗೆಲ್ಲ ಬೀಳುತ್ತೆ ಆಯ್ತು ಸರ್. ಅವರು ಜಮೀನು ನಾವು ವಿಲೇಜ್ ಅಕೌಂಟ್ರು ಕೂಡ ಹೇಳ್ಬಿಟ್ಟಿವಿ ಸರ್, ಆ ನಿಮ್ಮ ಹಳ್ಳ ನಿಮಗೆ ಬಿಟ್ಟು ಬಿಡ್ತಪ್ಪ, ನಮಗೂ ತೊಂದರೆ ಆಗತ್ತೆ ಅಂತ ಹೇಳಿದ್ವಿ. ಬಂದು ನಮ್ಮ ಕಲ್ಲುಗಳೆಲ್ಲ ತಿರುಗಾಡಿ ಅಲ್ಲಿ ನೋಡಿ ಎಲ್ಲಿ ಹಳ್ಳ ಐತೋ ಅವೆಲ್ಲ ನೋಡಿ ನಮ್ಮ ಮಕ್ಕಳನ್ನ ಎದುರಿಸಿ ನಮ್ಮ ಜನನ ಎದುರಿಸಿ ನಿಮ್ಮನ್ನು ಅರೆಸ್ಟ್ ಮಾಡಿಬಿಡ್ತೀವಿ, ಕೇಸ್ ಮಾಡ್ತು ಅಂತೇಳಿ ತಹಶೀಲ್ದಾರ್ ಹೇಳಿದ. ಮಾಡಲಿ ಸರ್, ಅಟ್ಲೀಸ್ಟ್ ನಮಗೆ ನೋಟಿಸ್ ಕೊಟ್ಟು ಬರ್ಬೇಕು. ತಿರ್ಗಾ ಅಶೋಕ್ ಜೇಯಿ ಯಾರು ಅಶೋಕ್ ಜೇಯಿ ಕೃಷ್ಣ ನಾಯ್ಕ ಇವ್ರನ್ನ ಕೇಳಿ ಸರ್, ಒಂದೆರಡು ಸರ್ ಇಲ್ಲಿ ಸರ್ವೆ ಮಾ ಇಲ್ಲಿ ಬಂದು ಸರ್ವೇರ್ನ ಅಂತ ಕರ್ಕೊಂಬಂದರು, ಕೊಡ್ರಪ್ಪ ನಮ್ಗೆ ನೋಟಿಸ್ ಕೊಟ್ಟು ಬರ್ರಿ ಅಂದ್ರು. ಆ ನೋಟಿಸ್ ಕೂಡ ಕೊಡ್ದಂಗೆ ಹೇಗೆ ನೀವು ಯಾರು ಕೇಳಕ್ಕೆ ನನ್ನ ಅಂದರು. ಅವನು ಅಶೋಕ್ ಜೇಯಿ, ಏ ನೀನು ಯಾರು ರೀ, ತಹಶೀಲ್ದಾರ್ ಇದ್ರೆ ಸಾಕು ನಾವು ಹಂಗೆ ಹೊಡಿತೀವಿ, ಇಲ್ಲಿ ಪಟ್ಟ ಭೂಮಿ ಬಿಟ್ಟ ಭೂಮಿ ಯಾವುದೂ ಇಲ್ಲ ನಮಗೆ ಅಂತ ಅಂದರು. ಅಂದಾಗೆ ಆ ಕಡೆ ನಮ್ಮ ಜನಗಳೆಲ್ಲ ಹಂಗೆ ಯಾರೋ ಎಸ್ ಐ ಯಾರೋ ಇತ್ತು ಸರ್, ಯಾರೋ Chonur P S I Revani Siddaiah ಇವರು, ನಾವು ಕೇಳಿದರೆ ನೀವು ಯಾರು ನಮಗೆ ಕೇಳೋಕೆ ಡಿ ಸಿ ಆರ್ಡ್ರ್ ಐತಂತ ನಮ್ಮ ಜನನೆಲ್ಲ ಬೆದರಿಸ್ಯಾರ ಸರ್. ನಮ್ಮ ಜನನ ಬೆದರಿಸಿ ಇವ್ರನ್ನ ಕೇಳಿದರೆ ಏನಾದರೂ ಪರಿಹಾರ, ಏ ಇನ್ನೇನು ಪರಿಹಾರ ಕೊಡ್ತೀಯ, ಒದಿತೀನಿ ನೋಡ್ರಿ, ಡಿ ಸಿ ಆರ್ಡ್ರ್ ಐತೆ ನನ್ನ ಕೈಯಾಗ.
ಅಲ್ಲ, ಡಿ ಸಿ ಆರ್ಡ್ರ್ ಏನಾದರೂ ತೋ ನೀವು ತಾವೇನಾದ್ರು ಕೇಳಿದ್ರಾ ಅವ್ರ ಹತ್ರ?
ಹಾಂ ಕೇಳಿದ್ವಿ, ಡಿ ಸಿ ಆರ್ಡ್ರ್ ಕೇಳಿದ್ವಿ, ತಹಶೀಲ್ದಾರ್ ಆರ್ಡ್ರ್, ಏಯ್ ನಿನಗೆ ಹೆಂಗೆ ಕೊಡ್ಬೇಕು, ನೀನು ಮುಚ್ಕೊಂಡಿರ್ಬೇಕಂತ ನನ್ನೇ ಬೆದರಿಸ್ಯಾನ ಸರ್.
ಕೇಳಿ ಏನು ಏನು ಹೇಳಿದ್ರು? ಹ್ಞೂ
ಫೋನ್ಯಾಗ ನನ್ನೇ ಬೆದರಿಸ್ಯಾನೆ. ಇವ್ರು ಇವ್ರನ್ನ ಸರ್ ಇಲ್ಲಿ ನಾಗೇಂದ್ರಪ್ಪ ಅಂತ ಇವರು ಇವ್ರನ್ನ ಹಂಗಂಗ ಓಡೋಂಗ ನಿನ್ನ ಅರೆಸ್ಟ್ ಮಾಡಿ ನಿನ್ನ ಎತ್ಕೊಂಡು ಒಳಗಾಗ್ತಂತ ಕೂಡ ಬೆದರಿ ಸರ್. ಸರ್ ಗಂಡ ಹೆಂಡ್ತಿ ಇವ್ರಿದ್ರೆ ಇರೋದು ಎಷ್ಟೊತ್ತು ಭೂಮಿ ನಾಲ್ಕು ಎಕರೆ ಇದೆ ಸರ್, ಬೋರ್ ಹಾಕ್ಸಿದಾರ.
ನೀವು ನಿಮ್ದು ಎಷ್ಟು? ಹ್ಞೂ
ಮತ್ತು ನಮ್ಮವು ಇದಾವೆ ಸರ್. ನಾವು ಎಷ್ಟು ಹೇಳಿದ್ರು ನಾವು ಕೇಳಿದ್ರು ಅವ್ರು ಕೇಳಿದಂಗೆ ನಮ್ಮೇಲೆ ದೌರ್ಜನ್ಯ. ತಹಶೀಲ್ದಾರ್ ಹೆಚ್ಚಿಗೆ ಮಾತಾಡಲ್ಲ ಸರ್, ಮಾತಾಡಿ ಸುಮ್ಮನೆ ಆಗಿಬಿಡ್ತಾರೆ. ಮತ್ತು ಇಷ್ಟೆಲ್ಲ ಹೋಗಿದ್ದೀವಿ ಸರ್ ಡಿ ಸಿ ಹತ್ರ ಹೋಗಿ ನಮ್ಮ ಜಮೀನಿಗೆ ನೀವು ನಾವು ಅಕ್ವಿಷನ್ ಮಾಡ್ಕೊಂಡು ಕೊಟ್ಟರೆ ನಾವು ಕೊಡ್ತೀವಿ ಅಂತ ಕೂಡ ಹೇಳಿದ್ದೀವಿ ಸರ್. ಅಲ್ಲೇನ ಹೋಗ್ರಿ, ದುಡ್ಡು ಕೊಡೋದ ನಮ್ಮಲ್ಲಿ ಕೊಟ್ಟು ಮಾಡ್ಕೊಂಡವ್ರು, ನಮಗೂ ತೊಂದರೆ ಇಲ್ಲ, ನಮಗೂ ರಸ್ತೆ ಬೇಕು.
ಈಗ ನಿಂತ್ಕೊಂಡಿದ್ರಲ್ಲ ಇದೇ ರಸ್ತೆಗೆ ನಿಮಗೆ ಪರಿಹಾರ ಕೊಟ್ಟರೆ ನಿಮ್ಗೆ ಓಕೆನಾ? ಹಾಂ
ಪರಿಹಾರ ನಮಗೆ ಏನು ಕೊಡ್ಬೇಕಾ ಸರ್, ಅವ್ರಿವ್ರು ಕೊಟ್ರಂತ ನಮಗೆಲ್ಲ ಸರ್. ಸರ್ಕಾರಲಿದ್ದ ಏನು ಬರ್ಬೇಕು ಅವ್ರು ಕಲ್ಲು ಹಾಕಿಬಿಡ್ಲಿ ಸರ್, ಅದೇ ಕೆಲಸ ಕಿರಿಕಿರಿ ಆಗಬಾರ್ದು ನಮಗೆ. ಕಲ್ಲಾಗಿ ಈಗ ಏ ಇಲ್ಲಿ ಏ ಖರಾಬ್ ಐತೆ ಅಂತಾರ, ತಹಶೀಲ್ದಾರ್ ಖರಾಬ್ ಐತಂತ ನಮ್ಮ ಜನಗಳು ಬೆದರ್ಸ್ಯಾನ. ಖರಾಬ್ ಇದ್ರೆ ನೋಡಿ ಕಲ್ಲು ಹಾಕ್ಲಿ ಸರ್. ಗುಡ್ಡಿದೆ ಎಲ್ಲಿ ಬೇಕಾದ್ರೆ ಅಲ್ಲೇ ಗುಡ್ಡಿದ್ದು ತಗಲ್ಲ ಅವರು. ನಮ್ಮ ಜ ನಮ್ಮ ಜಮೀನುಗಳು ನಮ್ಮ ಗ್ರಾಮದ ಏನು ಕನಕಾಪುರ ನಮ್ದೇನಿದೆ ಅಲ್ಲ ಸರ್, ಖರಾಬು ಖರಾಬ್ ಇದ್ದ ಜಾಗದಾಗನೇ ನಾವು ಭೂಮಿಗಳು ಮಾಡೋದು ಸರ್. ಈಗೆಲ್ಲ ಮಾಡ್ಯಾರ ಸರ್, ಪಟ್ಟ ಕೊಡ್ದಂಗೆ ಎಲ್ಲ ಖರಾಬು ಖರಾಬ್ ಅಂತ ಇವರೇ ಸರ್ಕಾರದವ್ರು ಮಾಡಿಬಿಟ್ಟಾರ. ಆದರೆ ನಮ್ಮ ನಮಗೆ ನಾಳೆ ನಾವು ಜೀವನ ಮಾಡೋದು ಹೆಂಗೆ? ಅದಕ್ಕೆ ಬಂದು ಏ ಅಲ್ಲೈತೆ ಅಲ್ಲಿ ಒಂದು ಸ್ವಲ್ಪ ಅಳತೆ ಮಾಡೋದು ಹಂಗೆ ಹೋಗೋದು, ಅದನ್ನೇ ನಮ್ಮ ನೋಡಿ ಎಲ್ಲ ಇವರು ಯಾವ್ದು ಸರ್ ರಿಟ್ಟಿರೋ ಜಾಗದಲ್ಲೇ ಹಂಗೆ ಹೋಗೋದು, ಜನ ಏನು ಕಾಯುತ್ತೆ ಹಂಗೆ ಓಡೋಗೋದು, ಹಂಗೆಲ್ಲ ಮಾಡಿದ್ದಾರೆ ಸರ್. ಯಾವುದು ಇಂಟಿಮೇಷನ್ ಇಲ್ದಾಗ ಇವತ್ತು ನಾನು ಸರ್ವೆ ಆಫೀಸ್ನಾಗ ಹೋಗಿ ಸರ್ವೇರ್ನ ಕೇಳಿದರೆ ಏ ನಾವು ಹಂಗೆಲ್ಲ ರೇಟಿಂಗ್ ನಾವು ಕೊಡೋಕೆ ಬರೋದಿಲ್ಲ, ತಾ ಸಾಹೇಬ್ರು ಕರೆದಿದ್ರು ನಾವು ಬಂದೀವಿ.
ಸೂಪರ್ವೈಸರ್ ಕೆಲಸ ಮಾಡಿ.
ಸೂಪರ್ವೈಸರ್, ನೀವು ಈ ಗಾಡಿ ತರಕ ಹೇಳಿದ್ರಲ್ಲ, ಏನಾದರೂ ಟೆಂಡರ್ ಕಾಪಿ ಐತಾ?
ಹ್ಞೂ ನಮ್ಮ ಕೈಗೆ ಏನು ಕೊಟ್ಟಿಲ್ಲ, ಓನರ್ ಹತ್ರ ಐತಲ್ಲ ಸರ್.
ಅದು ಯಾವ ಓನರು?
ಬಸವರಾಜ್ ಸರ್, ಶಾಲೆ ಬಸವರಾಜ್.
ಈಗ ನೀವಿಲ್ಲಿ ರಸ್ತೆ ಮಾಡಕ್ಕೆ ಬರ್ತಿದ್ದೀರಿ, ರಸ್ತೆ ಮಾಡಕ್ಕೆ ಬಂದಮೇಲೆ ಒಂದು ಲೆಟ್ರ್ ಏನಾದರೂ ಇದೆ ಗಾಡಿ ಈ ಥರ ಶಿಫ್ಟ್ ಮಾಡ್ತಿದ್ವಿ ಅಂತಂದೇಳಿ?
ಹೌದು ಸರ್. ನಮ್ಮ ಸಾರ್ ಹತ್ರ ಇರ್ತದೆ.
ಸಾರ್ ಹತ್ರ ಇದೆ ಕರೆಕ್ಟ್ ರೀ, ನೀವು ನಿಮ್ಮ ಹತ್ರ ಒಂದು ಲೆಟ್ರ್ ಇಟ್ಕೋಬೇಕಲ್ಲ.
ಇಲ್ಲ, ಕೊಟ್ಟಿಲ್ಲ ಸರ್ ನಮ್ಮ ಕಡೆ.
ಮತ್ತು ಕೊಡ್ಲಿದ್ದಂಗೆ ಎಲ್ಲದೆಲ್ಲ ತಾಂಬಂದು ಇಲ್ಲಿ ಸಮಸ್ಯೆ ಮಾಡಿದ್ರೆ ಹೆಂಗೆ ರೀ?
ಈಗ ನಾವು ಮಾಡೋದಿಲ್ಲ ರೀ, ಬಂದ್ ಮಾಡಿಬಿಟ್ಟಿವಿ.
ಅಲ್ಲ, ಕಾರ್ ನಿಲ್ಲಿ ನೀವು ಇಲ್ಲಿ ನಿಲ್ಸಿದ್ದಕ್ಕೆ ಸಾರ್ವಜನಿಕರೆಲ್ಲ ಆತಂಕ ಪಟ್ಟಾರ, ಇದಕ್ಕೆ ಏನು ಹೇಳ್ತೀರಿ?
ಹ್ಞೂ, ನಾವು ಮಾಡಬೇಡ್ರಿ ಅಂತ ಹೇಳಿದ್ರೆ ಸಾರ್ವಜನಿಕರು ಬಂದು ರೋಡಿಂದ.
ಹಾಂ, ನೀವು ನೀವು ಹೆಂಗೆ ತಗೊಂಬಂದಿರಿ ಅಂತ ಈ ಗಾಡಿನ ತಂದಿದ್ದೀರಲ್ಲ, ಒಂದು ಲೆಟ್ರ್ ಇಲ್ದಂಗೆ ನೀವು ಹೆಂಗೆ ತಂದ್ರಿ?
ಹ್ಞೂ, ನಮ್ಮ ಕೈಯಾಗ ಕೊಡೋದಲ್ಲ ರೀ ಸೂಪರ್ವೈಸರ್ ಕೈಯಾಗ, ಅವ್ರ ಸಾರ್ ಹತ್ರ ಇರ್ತೈತೆ ಅದು.
ಈ ಕಾರ್ನ ಬೇ ಇದನ್ನ ಇಟಾಚಿನ ಶಿಫ್ಟ್ ಮಾಡ್ಬೇಕಂದ್ರೆ ಒಂದು ಲೆಟ್ರ್ ಬೇಕಾ?
ಹ್ಞೂ,
ಇಂಥ ಹತ್ರ ಹಿಂಗೆ ಟೆಂಡರ್ ಆಗಿದೆ, ಹಿಂಗೆ ಲೆಟ್ರ್ ಇಂಥ ಜಾಗಕ್ಕೆ ಹೋಗ್ಬೇಕು, ಇಲ್ಲಿ ಇಳಿಸ್ಬೇಕು ಅಂತ ಒಂದು ಲೆಟ್ರ್ ಕೊಡ್ತಾರೆ ತಮಗೆ.
ಇಲ್ಲ ಕೊಟ್ಟಿಲ್ಲ ಸರ್, ಇಂಥವ್ರಿಗೆ ಹೋಗ್ರಿ ಅಂತ ಹೇಳಿದ್ರೆ ಬಂದು
ಮತ್ತು ಇಸ್ಕೊಳ್ಳಿಲ್ಲದಂಗೆ ಹೆಂಗೆ ನಿಲ್ಸಿದ್ರಿ? ಇಸ್ಕೊಳ್ಳಿಲ್ದಂಗೆ ಬಂದು ಹೆಂಗೆ ನಿಲ್ಸಿದ್ರಿ ಅಂತ ಹೇಳ್ತೀನಿ.
ನೀವು ನಾಗೇನಹಳ್ಳಿಗೆ ಹೋದ್ರೆ ಆ ಕಡೆ ಫ್ರೀ ಐತಿ, ಸ್ಟೇ ಆಗಿಲ್ಲ, ಆ ಕಡೆ ಮಾಡ್ಬೇಕಂತ ಹೇಳಿದ್ರು ಸರ್.
ಏನು ಸ್ಟೇ ಆಗಿಲ್ಲ ಅಂದರು?
ಇದು ಇದು ಸ್ಟೇ ಆಗಿಲ್ಲ, ಇಲ್ಲಿ ಒಂದು ಸ್ವಲ್ಪ ಅರವತ್ತು ಎಪ್ಪತ್ತು ಮೀಟ್ರು ರೋಡು ರೋಡು ಹ್ಞೂ
ಅದೇ ಏನಿದು ಏನಿದು ರೋಡು. ಮತ್ತು ರೋಡು ಕೆಲಸ ಮಾಡ್ಬೇಕಂದಾಗ ಒಂದು ಟೆಂಡರ್ ಕಾಪಿ ಇಲ್ದೇ, ಒಂದು ಗಾಡಿ ಸರ್ಟಿಫಿಕೇಟ್ ಇಲ್ದೇ ಹೆಂಗೆ ತಗೊಂಬಂದ್ರಿ ತಾವು?
ಹ್ಞೂ ಅವ್ರ ಓನರ್ ಕಡೆ ಐತಿ, ನಮ್ಮ ಕಡೆ ಇಲ್ಲಲ್ಲ ಸರ್. ನಮ್ಮ ಕಡೆ ಕೊಟ್ಟಿಲ್ಲಲ್ಲ, ನಮ್ಮ ಕಡೆ ಕೊಟ್ಟರೆ ತಾನೇ ತಾಂಬರಕ್ಕೆ ಸಹಿ, ಹೌದಲ್ಲ ರೀ?
ಹೌದ್ರಿ, ಓನರ್ ಹೇಳ್ತಾರೆ ಈಗ ಇಲ್ಲೆಲ್ಲ ಫಾರೆಸ್ಟ್ ಅಲ್ರಿ, ಈಗ ಹೇಳೋದು ಕೇಳ್ರಿ, ಈಗ ಫಾರೆಸ್ಟ್ ಆಗದ್ ಬಿಡು ಅಂದ್ರೆ ಆಗದ್ ಬಿಡ್ತೀರಾ?
ಹ್ಞೂ, ಹಂಗೆ ಹಂಗೆ ಕೊಡ್ಬೇಕು ಸರ್.
ಹಾಂ, ಮತ್ತೆ ಹೆಂಗೆ ನಿಲ್ಲಿಸ್ತೀರಿ ನೀವು? ವಿತೌಟ್ ಟೆಂಡರ್, ವಿತೌಟ್ ಪರ್ಮಿಷನ್ ಇಲ್ದಂಗೆ ನೀವು ಹೆಂಗೆ ತಂದು ನಿಲ್ಸಿದ್ರಿ ಅಂತ ಹಾಂ ಹೇಳ್ರಿ.
ಅಲ್ಲ, ಈ ರೋಡ್ನಲ್ಲಿ ನಿಲ್ಲಿಸು, ಅವ್ರು ಬ್ಯಾಡ ಅಂದಕ್ಕೆ ನಾನು ತರಿಬಿಟ್ಟಿನಿ. ಅಲ್ಲಿ ಮಿಷನ್ ಸುಧಾ ಇಳಿಸಿಲ್ಲ ಕೆಳಕ್ಕೆ, ಕೆಳಗೆ ಮಿಷನ್ ಸುಧಾ ಇಳಿಸಿಲ್ಲಲ್ಲ ನಾನು.
ಬ್ಯಾಡಲ್ರಿ, ಸುಮ್ಮನೆ ಸಮಸ್ಯೆ. ಅವ್ರು ಹೇಳ್ತಿರೋದು ಅವ್ರು ಹೇಳ್ತಿರೋದು ಸುಮ್ಮನೆ
ನಾನು ಇದು ಕೆಳಗೆ ಮಿಷನ್ ಇಳಿಸಿ ನೀನು ಜೋರ್ಕತೆ ಮಾಡಿಯಪ್ಪ ಕೆಲಸ ಅಂದ್ರೆ ಓಕೆನಾ. ನಾನು ಮಿಷನೇ ಕೆಳಗೆ ಇಳಿಸಿಲ್ಲ.
ಕೆಳಗಿಳಿಸಿಲ್ಲ.
ಹ್ಞೂ, ಹೌದು, ಮಾಡ್ಬೇಕಂತ ತಂದ್ವಿ, ಇಲ್ಲಪ್ಪ ಇಲ್ಲಿ ಮಾಡೋಂಗಿಲ್ಲ ಅಂದರು ಸರ್.
ತಂದಿರೋದು ಏನಕ್ಕೆ? ತಂದಿರೋದು ಏನಕ್ಕೆ? ಏ ರಸ್ತೆ ಮಾಡಕ್ಕೆ ತಂದಿದ್ದೀವಿ ತಾನೇ?
ಮಾಡೋಕ್ಕೆ
ಅದಕ್ಕೆ ಹೇಳ್ತಾ ಇರೋದು, ರಸ್ತೆ ಮಾಡಕ್ಕೆ ತಂದ್ಮೇಲೆ ಇದು ಟೆಂಡರ್ ಆಗಿರ್ಬೇಕು, ಇಷ್ಟು ಕೋಟೆ ಅಂತ ಆಗಿರ್ಬೇಕು, ಯಾವಾಗ ಏನಾಗುತ್ತೆ ಏನಾದರೂ ಒಂದು ಕಾಪಿನ ಇಟ್ಕೊಂಡು ಇಟ್ಕೊಂಡು ಬರ್ಬೇಕಲ್ಲ ನೀವು. ಈಗ ಯಾರೋ ಈಗ ಸಾರ್ವ ಇಲ್ಲಿ ಕೇಳ್ತಾರೆ, ಇಲ್ಲಿ ಗ್ರಾಮ ಪಂಚಾಯತ್ ಮೆಂಬರ್ ಬಂದರು, ಇಲ್ಲ ಯಾರು ಸಾರ್ವಜನಿಕರು ಬಂದರು, ಅವ್ರಿಗೆ ತೋರಿಸ್ಬೇಕು ತಾನೇ, ಸ್ಪಷ್ಟೀಕರಣ ಕೊಡ್ಬೇಕಲ್ಲ ನೀವು.
ನಮ್ಮ ಕೈ ಸರ್, ಮತ್ತು ನಮ್ಮ ಕೈಯಾಗ ಕೊಟ್ಟಿಲ್ಲ ಸೂಪ್ರೈಸರ್ ಅಂತ ಹೇಳ್ತಾ ಇದೀವಿ.
ಮತ್ತು ನೀವು ಇಸ್ಕೊಂಬರ್ಬೇಕಂತ ಹೇಳ್ತಿದ್ವಿ.
ನಮ್ಮ ಕೈ ಸೂಪ್ರೈಸರು
ಈಗ ಸುಮ್ಮನೆ ವಿತೌಟ್ ಇನ್ಫಾರ್ಮೇಷನ್, ವಿತೌಟ್ ಡಾಕ್ಯುಮೆಂಟ್ ಇಲ್ದೇ ತಗೊಂಬಂದು ಹಿಂಗೆ ನಿಲ್ಸಿದ್ರೆ ಅವರೆಲ್ಲ ಆತಂಕ ಪಡ್ತಾರೆ ಇಲ್ಲಿ.
ಹೌದು ಸರ್. ಮತ್ತು ಒಂದೇ ಮಾತೆ ಇವ್ರ ಮಗ ಬಂದು ರಾಮಮೂರ್ತಿ ಮಾಡೋಂಗಿಲ್ಲಪ್ಪ ಇಲ್ಲಿ ಕೆಲಸ ಅಂದ್ರೆ ನಾನು ಬೇಡಪ್ಪ ಮಾಡೋದು ಬೇಡ ಅಂತ ಬೇಡ ಅಂತ ತರಿಬಿಟ್ಟು ನಾವು ಹೆಜ್ಜೆ ಸುಧಾ ಇಳಿಸಿಲ್ಲ ಇಲ್ಲಿಗೆ. ಇಲ್ಲಿ ನೋಡ್ತಾ ಇದ್ದೀರಾ ನೀವು?
ಈಗ ಅವ್ರು ಕೇ ಇಲ್ಲ ಅವ್ರು ಕೇಳ್ತಿದಾರೆ, ಟೆಂಡರ್ ಕಾಪಿ ಕೇಳ್ತಿದ್ರೆ ಅವ್ರಿಗೆ ಫೋನ್ ಮಾಡಿ ಇಸ್ಕೊಡ್ರಿ ಅವ್ರಿಗೆ ಸಾರ್ವಜನಿಕರು.
ಹಾ.
ಇದು ಲೆಕ್ಕ ಹಾಕ್ರ ಅವರು.